ಅಬ್ಬಬ್ಬ ಬಿಗ್ ಬಾಸ್ನಿಂದ ಚೈತ್ರ ಕುಂದಾಪುರ ಪಡೆದ ಸಂಭಾವನೆ, ಬಹುಮಾನ ಎಷ್ಟು ಗೊತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಕ್ತಾಯದ ಹಂತಕ್ಕೆ ತಲುಪಿದ್ದು, ಇನ್ನೆರಡು ವಾರಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಾತಿನಿಂದಲೇ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದ ಚೈತ್ರ ಕುಂದಾಪುರ ಭಾನುವಾರ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. 105 ದಿನಗಳ ದೊಡ್ಡಮನೆ ಜರ್ನಿ ಮುಗಿಸಿ ಹೊರಬಂದಿರುವ ಚೈತ್ರ ಟ್ರೋಫಿ ತೆಗೆದುಕೊಂಡು ಹೋಗುವಲ್ಲಿ ವಿಫಲರಾಗಿದ್ದಾರೆ. ಫಿನಾಲೆಗೆ ಎರಡೇ ವಾರ ಬಾಕಿ ಇರುವಾಗಲೇ ಆಚೆ ಬಂದಿರುವ ಅವರಿಗೆ ಬಿಗ್ ಬಾಸ್ನಿಂದ ಸಿಕ್ಕ ಸಂಭಾವನೆ ಎಷ್ಟು ಗೊತ್ತಾ? ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ. ದೊಡ್ಡಮನೆಯಿಂದ ಈ ವಾರ ಎಲಿಮಿನೇಟ್ ಆಗಿರುವ ಚೈತ್ರ ಕುಂದಾಪುರಗೆ ಓರ್ವ ಪ್ರಾಯೋಜಕರ ಕಡೆಯಿಂದ ಕ್ಯಾಶ್ ಪ್ರೈಸ್, ಮತ್ತೋರ್ವ ಪ್ರಾಯೋಜಕರಿಂದ 50,000 ರೂಪಾಯಿಗಳ ಗಿಫ್ಟ್ ವೌಚರ್ ಹಾಗೂ ಮಗದೊಂದು ಪ್ರಾಯೋಜಕರಿಂದ 50,000 ರು ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವುದಕ್ಕೂ ಮುನ್ನ ಪ್ರತಿಯೊಬ್ಬರಿಗೂ ವಾರಕ್ಕೆ ಇಂತಿಷ್ಟು ಸಂಭಾವನೆ ಅಂತ ನಿಗದಿಯಾಗಿರುತ್ತೆ. ಕೆಲ ವರದಿಗಳಲ್ಲಿ ಚೈತ್ರ ವಾರಕ್ಕೆ 1 ಲಕ್ಷ ರು ಸಂಭಾವನೆ ಪಡೆಯುತ್ತಿದ್ರು ಅಂತ ಹೇಳಲಾಗಿದೆ. ವಾರಕ್ಕೆ ಇಷ್ಟು ಅಂತ ಫಿಕ್ಸ್ ಆಗಿದ್ದ ಸಂಭಾವನೆಯನ್ನು 15 ವಾರಗಳಿಗೆ ಲೆಕ್ಕ ಹಾಕಿ ಕೊಡಲಾಗುತ್ತದೆ. ಚೈತ್ರ ಹಾಗಿದ್ರೆ ಮುಂದಿನ ನಡೆ ಏನು ನಿಮ್ಮದು? ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ಚೈತ್ರ ಸಾಮಾಜಿಕ ಚಟುವಟಿಕೆಗಳನ್ನ ಮುಂದುವರಿಸಿಕೊಂಡು ಹೋಗ್ತಾರಂತೆ. ಜೊತೆಗೆ ನನ್ನಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಯಾಗಿದ್ರೆ ಕ್ಷಮೆ ಕೇಳ್ತೀನಿ. ನನಗೆ ನೀವು ಐಡಲ್, ಇಷ್ಟು ಹತ್ತಿರದಿಂದ ನಿಮ್ಮನ್ನ ನೋಡ್ತೇನೆ ಅಂದ್ಕೊಂಡಿರ್ಲಿಲ್ಲ, ನನ್ನ ಭಾಗ್ಯ ಅಂತ ಸುದೀಪ್ ಮುಂದೆ ಹೇಳಿದ್ದಾರೆ. ನನಗೆ ಯಾರೂ ನೋವು ಕೊಟ್ಟಿಲ್ಲ. ಇಲ್ಲಿ ಮಾತನಾಡುವಾಗ ನಾನು ಏನು ಹೇಳ್ಬೇಕೋ ಅದನ್ನು ಹೇಳ್ಬೇಕಾಗುತ್ತದೆ. ಅದನ್ನು ನಾನು ಯಾವತ್ತೂ ಪರ್ಸನಲ್ ಆಗಿ ತೆಗೆದುಕೊಳ್ಳಲ್ಲ. ನಿಮ್ಮ ಕೆಲಸ ನೀವು ಮಾಡಿದ್ದೀರಿ, ನನ್ನ ಕೆಲಸ ನಾನು ಮಾಡಿದ್ದೇನೆ ಅಂದ್ರು. ಜೊತೆಗೆ ನಾಳೆಯಿಂದ ನಿಮ್ಮ ಅನುಪಸ್ಥಿತಿ ಎಂದು ಕಾಣುತ್ತದೆ. ಬೇರೆ ಪ್ರೊಫೆಷನ್ಸ್ನಿಂದ ಬಂದು ಇಲ್ಲಿ ಇಷ್ಟು ದಿನ ಇರೋದು ಸುಲಭವಲ್ಲ ಅಂತ ಸುದೀಪ್ ಹೇಳಿದ್ರು. ಹಿಂದುತ್ವದ ವಿಚಾರಧಾರೆಗಳನ್ನು ಜನರಿಗೆ ತಲುಪುವ ಹಾಗೆ ಪ್ರಚೋದನಾಕಾರಿ ಭಾಷಣ ಮಾಡುತ್ತಿದ್ದ ಚೈತ್ರ ಕುಂದಾಪುರ ಅವರಿಗೆ ಈಗ 28 ವರ್ಷ ವಯಸ್ಸು ಅನ್ನಲಾಗಿದೆ. ಇವರ ಬರ್ತ್ಡೇ ಡೇಟ್ ಏಪ್ರಿಲ್ 5. ಉಡುಪಿ ಜಿಲ್ಲೆಯ ಕುಂದಾಪುರದವರಾದ ಚೈತ್ರ ತೆಕ್ಕಟೆಯಲ್ಲಿ ಶಾಲಾ ಹಾಗೂ ಪಿಯುಸಿ ಶಿಕ್ಷಣವನ್ನ ಮುಗಿಸಿದ್ರು. ಆನಂತರ ಕೊಣಾಜೆಯಲ್ಲಿ ಪದವಿ ಪೂರ್ಣಗೊಳಿಸಿದ ಇವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಜರ್ನಲಿಸಂ ಮತ್ತು ಮಾಸ್ ಕಮ್ಯುನಿಕೇಷನ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ.